ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ದುಬೈಯಲ್ಲಿ ವಿದ್ವಾರ್ಸ್ ಬಾಯ್ಸ್ ಮಂಗಳೂರು ಮೆಜಿಷಿಯನ್ಸ್ಗೆ ಕ್ರಿಕೆಟ್ ಪ್ರಶಸ್ತಿ. ದುಬೈಯಲ್ಲಿ ಇತ್ತೀಚೆಗೆ ಡುವೆಲ್ತ್ ಹಾಗೂ ಗಲ್ಫ್ ಕರ್ನಾಟಕ ಸಂಸ್ಥೆಯು ಆಯೋಜಿಸಿದ್ದ ಕರ್ನಾಟಕ ಕ್ರಿಕೆಟ್ ಲೀಗ್ ಪಂದ್ಯಾಟದಲ್ಲಿ ವಿದ್ವಾರ್ ಬಾಯ್ಸ್ ಮಂಗಳೂರು ಮೆಜಿಷಿಯನ್ಸ್ ತಂಡವು ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ. ಯುಎಇಯ ಅಜ್ಲನ್ ಕ್ರಿಕೆಟ್ ಮೈದಾನದಲ್ಲಿ ದುಬೈನ ಡುವೆಲ್ತ್ ಹಾಗೂ ದುಬೈ ಕರ್ನಾಟಕ ಬಳಗ ಆಯೋಜಿಸಿದ್ದ ಈ ರೋಮಾಂಚನಕಾರಿ ಕೂಟದ ಅಂತಿಮ ಪಂದ್ಯದಲ್ಲಿ ಶ್ರೀ ವಿದ್ಯಾನಂದ ಶೆಟ್ಟಿ ಹಾಗೂ ಪ್ರವೀಣ್ ಶೆಟ್ಟಿ ಒಡೆತನದ ವಿದ್ವಾರ್ ಬಾಯ್ಸ್ ಮೆಜಿಷಿಯನ್ ತಂಡವು ಟೀಮ್ ಎಲೆಗೆಂಟ್ ಮೂಡುಬಿದ್ರಿ ತಂಡವನ್ನ ಭರ್ಜರಿಯಾಗಿ ಮಣಿಸಿ ಈ ಬಾರಿಯ ಚಾಂಪಿಯನ್ ಪ್ರಶಸ್ತಿಯನ್ನ ಬಗಲಿಗೇರಿಸಿಕೊಂಡಿದೆ. ಕರ್ನಾಟಕದ ಆಯ್ದ 16 ತಂಡಗಳು ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿತ್ತು. ಕನ್ನಡಿಗರಿಗೆ ಮಾತ್ರ ಈ ಕ್ರಿಕೆಟ್ ಕೂಟದಲ್ಲಿ ಅವಕಾಶ ನೀಡಲಾಗಿತ್ತು. ಬಹುತೇಕ ಉಡುಪಿ, ಮಂಗಳೂರು, ಕುಂದಾಪುರದ ಆಟಗಾರರನ್ನು ಹೊಂದಿದ್ದ ವಿದ್ವಾರ್ಸ್ ಬಾಯ್ಸ್ ತಂಡವು ಸೂರಲಿನ ವಿಠಲ್ ರಿಶಾನ್ ನಾಯಕ್ ಅವರ ಅನುಭವಿ ಮಾರ್ಗದರ್ಶನದಲ್ಲಿ ನಾಯಕ ಶಹಾಬುದ್ದೀನ್ ನೇತೃತ್ವದಲ್ಲಿ ಕಣಕ್ಕೆ ಇಳಿದಿತ್ತು. ಉಳಿದಂತೆ ಕುಂದಾಪುರದ ರಾಜ ಸಾಲಿಗ್ರಾಮ, ಉಡುಪಿಯ ಅಂಕಿತ್, ವೈಭವ್, ಯಶ್, ರೋಹಿತ್ ಪುಟ್ಟ, ಮಂಗಳೂರಿನ ಎಂಬಿ, ನೌಫಲ್, ದೀಪಕ್, ಪ್ರಣೀತ್, ಪೆರ್ಡೂರಿನ ನಿಕೇತನ, ಬೆಳಗಾವಿಯ ಪ್ರಥಮೇಶ ಚಿಕ್ಕು, ಮಡಿಕೇರಿಯ ದಿಲಶನ್, ನೇವಿಲ್ ಈ ಎಲ್ಲ ಆಟಗಾರರನ್ನು ಒಳಗೊಂಡ ತಂಡವು ಪ್ರಶಸ್ತಿಯ ಜೊತೆ 10,999 ದಿರ್ಹಂ ಅಂದರೆ 2,55,836 ರೂಪಾಯಿಯನ್ನ ಬಹುಮಾನವಾಗಿ ಪಡೆಯಿತು. ಬೂ ಅಬ್ದುಲ್ಲಾ ಸಮೂಹದ ಅಧ್ಯಕ್ಷರಾದ ಶ್ರೀಯುತ ಬೂ ಅಬ್ದುಲ್ಲಾ ಹಾಗೂ ಫಾರ್ಚೂನ್ ಸಮೂಹದ ಮಾಲೀಕರಾದ ಶ್ರೀಯುತ ಪ್ರವೀಣ್ ಶೆಟ್ಟಿ ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಪಾಲ್ಗೊಂಡು ಬಹುಮಾನ ವಿತರಿಸಿದರು. ಇನ್ನು ಅನೇಕ ಸ್ಥಳೀಯ ಅತಿಥಿ ಗಣ್ಯರು ಉಪಸ್ಥಿತರಿದ್ದರು. ಪಂದ್ಯಕೂಟದ ಶಿಸ್ತು ಸಂಯೋಜನೆಯ ಬಗ್ಗೆ ಗಲ್ಫ್ ಕರ್ನಾಟಕ ತಂಡದ ಬಳಗಕ್ಕೆ ಸಾರ್ವತ್ರಿಕವಾಗಿ ಭಾರಿ ಪ್ರಶಂಸೆಗಳು ಹರಿದು ಬಂದಿತ್ತು. ತೀವ್ರ ಪೈಪೋಟಿಯಲ್ಲಿ ಸಾಗಿದ ಈ ಪಂದ್ಯ ಭಾರಿ ಜನಮನ್ನಣೆ ಗಳಿಸಿತ್ತು. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾರೆ sports kannada.